ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತವಾಗಿದ್ದರೆ ಅಥವಾ ಜಾಗೃತವಾಗಿಲ್ಲದಿದ್ದರೂ ಧ್ಯಾನಾಭ್ಯಾಸಿಗಳು ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡಿದ ನಂತರ ಯಾವಾಗ ದೇಹದಲ್ಲಿನ ಆರೋಗ್ಯ ಸಮತೋಲನತೆಯನ್ನು ಕಾಯ್ದುಕೊಳ್ಳಬಹುದು, ಆರೋಗ್ಯ ಅನಾರೋಗ್ಯವಾಗಿ ಪರಿವರ್ತಿತವಾದರೆ ಆ ಅನಾರೋಗ್ಯವನ್ನು ಆರೋಗ್ಯವಾಗಿ ಪರಿವರ್ತಿತಗೊಳಿಸಿಕೊಳ್ಳಬಹುದು. ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ತಲೆ ಕೂದಲಿನಿಂದ ಹಿಡಿದು ಕಾಲಿನ ಉಂಗುಷ್ಟದ ಅಂದರೆ ಉಗುರಿನವರೆಗೂ ಕೂಡ ಕ್ಲೀನ್ ಆಗುತ್ತೆ. ಹಾಗಿದ್ಮೇಲೆ ನೋವು ಬಾಧೆಗಳಾಗ್ತವೆ. ಇಂಥ ಸಂದರ್ಭದಲ್ಲಿ ಆರೋಗ್ಯದ ಸ್ಥಿತಿಯನ್ನು ಕಾಪಾಡಿಕೊಳ್ತಕ್ಕಂಥದ್ದು ಹೇಗೆ? ಅದು ಕುಂಡಲಿನಿ ಶಕ್ತಿ ಜಾಗೃತಿ ಆದಾಗ ಮಾತ್ರ ಆ ರೀತಿಯಾಗಿ ಸಾಧ್ಯವಾಗುತ್ತೋ ಅಥವಾ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲೂ ಕೂಡ ಆರೋಗ್ಯ ಸ್ಥಿತಿಯನ್ನು, ಮಾನಸಿಕ ಸ್ವಾಸ್ಥ್ಯವನ್ನು ಮತ್ತು ಜೀವನದ ಸಕಾರಾತ್ಮಕತೆಯ ಗುಣಮಟ್ಟವನ್ನು ಕಾಯ್ದುಕೊಳ್ಳುವುದು ಹೇಗೆ ಸಾಧ್ಯನಾ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಜೊತೆಗೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ತಮಗೆ ಸಿಗುತ್ತೆ, ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರಲಿ ಕ್ರಿಮಿನಲ್ ಆಗಿರಲಿ, ಹಾಗೆಯೇ ಜ್ಯೋತಿಷ್ಶಾಸ್ತ್ರ, ಹಸ್ತಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಆಸಕ್ತರು ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ವಾಮಾಚಾರ, ತಾಂತ್ರಿಕ ಸಮಸ್ಯೆ, ಆತ್ಮಗಳ ಸಮಸ್ಯೆ ಇರ್ತಕ್ಕಂಥವರು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಸಿಗುತ್ತೆ. ದೇಹದಲ್ಲಿ ಬಾಧೆ ಇದ್ದರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಹಾಗೆ ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಆತ್ಮ ಸಮಸ್ಯೆಯಿಂದ ದೂರ ಮಾಡ್ಕೋಬೋದು, ಆತ್ಮ ಸಮಸ್ಯೆಯಿಂದ ಮುಕ್ತರಾಗ್ಬೋದು. ವಾಮಾಚಾರ ಕಾರ್ಯಗಳನ್ನು ಮಾಡಿದ್ರೆ ಸಂಕಲ್ಪ ಮಾಡಿ ಹಾಕೋದ್ರಿಂದ ಸಮಸ್ಯೆ ನಿವಾರಣೆ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮದ ಸಮಸ್ಯೆ ನಿವಾರಣೆಗೆ. ದೇಹದಲ್ಲಿರ್ತಕ್ಕಂತಹ ರೋಗ ರುಜಿನಗಳ ಆತ್ಮದಿಂದ ಉಂಟಾಗಿರ್ತಕ್ಕಂಥ ಗುಣಪಡಿಸ್ಕೊಳ್ಳಿಕ್ಕೆ, ಆತ್ಮದ ಸಮಸ್ಯೆಯನ್ನು ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಎರಡು ರೀತಿಯಾಗಿ ಆಯಿಲ್ ಇದೆ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ಸಂಕಲ್ಪ ಮಾಡಿ ನೀವು ಮನೆಯಲ್ಲೂ ಕೂಡ ಹಾಕ್ಬೋದು, ವ್ಯವಹಾರ ಸ್ಥಳಗಳಲ್ಲೂ ಕೂಡ ಹಾಕ್ಬೋದು. ಇದರಿಂದ ಆರ್ಥಿಕ ಅನುಕೂಲಕ್ಕೆ ಏನು ಅಡ್ಡಿಗಳಾಗಿದೆ, ಅಡಚಣೆಗಳಾಗಿದೆ, ಅದು ವಾಮಾಚಾರದಿಂದ ಇತ್ಯಾದಿ ಕಾರಣದಿಂದ ಆಗಿದ್ರೂ ಕೂಡ ಹಂತ ಹಂತವಾಗಿ ನಿವಾರಣೆ ಆಗುತ್ತೆ. ಬಳಸ್ತಕ್ಕಂಥದ್ದು ಕ್ರಮಬದ್ಧವಾಗಿರಲಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನೀವು ಪ್ರಯತ್ನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಗಮನಿಸಿ, ಯಾರನ್ನೇ ನೀವು ಕೇಳಿದ್ರೂ ಕೂಡ ಅಷ್ಟೇ, ಇಲ್ಲಿ ಯಾವುದೇ ರೂಪದಲ್ಲಿ ವಿದ್ವಾಂಸರ ಒಂದು ಸಾಂಗತ್ಯದಲ್ಲಿ, ವಿದ್ವಾಂಸರ ಜೊತೆಗೆ ಅಥವಾ ವಿದ್ವಾಂಸ ಪಾರಂಗತರು ಅಂತ ನಾವೇನು ಕರಿತೇವೆ ಅವರ ಆಶ್ರಯದಲ್ಲಿ, ಮಾರ್ಗದರ್ಶನದಲ್ಲಿ, ಕೃಪಾ ಕಟಾಕ್ಷದಲ್ಲಿ ಅಥವಾ ಅವರ ನೇರ ದೃಷ್ಟಿಯಲ್ಲಿ ಈ ಒಂದು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ತುಂಬ ಕಡಿಮೆ, ವಿರಳ.
ಆದಾಗ್ಯೂ ಕೂಡ ಧ್ಯಾನಾಭ್ಯಾಸವನ್ನು ಮಾಡಿದ್ರೂ ಕೂಡ ದೈವಶಕ್ತಿ ನಂಬೋದಿಲ್ಲ, ಆತ್ಮಗಳನ್ನು ಕೂಡ ನಂಬೋದಿಲ್ಲ. ಧ್ಯಾನವನ್ನು ಮಾಡಿ ಹೀಗಾಗತ್ತೆ ಹೀಗಾಗತ್ತೆ ಎಂಬತಕ್ಕಂತಹ ಪಂಡಿತ ಪಾಮರರು ಕೂಡ ಇರ್ತಾರೆ. ಆ ಒಂದು ವಿಷಯಗಳ ಅನುಸಾರವಾಗಿ ಯಾರು ಧ್ಯಾನಾಭ್ಯಾಸವನ್ನು ಮಾಡಿದ್ದಾರೆ ಅಥವಾ ಮಾಡ್ತಾ ಇದ್ದಾರೆ ಅವರಿಗೆ ನೈಜವಾಗಿ ಉದಾಹರಣೆ ಸಹಿತ ಅವರಲ್ಲಿ ಆಗ್ತಕ್ಕಂಥ ನೋವು ಬಾಧೆಗಳು ಅವರ ಕಣ್ಣಾರೆ ಅವರಿಗೆ ಕಾಣುತ್ತೆ. ಈಗ ನೋವನ್ನು ಸಂಕಟವನ್ನು ಅನುಭವಿಸಿರೋರು ಆ ಒಂದು ಅಭಿಪ್ರಾಯಗಳು ಸಾಕಷ್ಟು ಈ ಚಾನೆಲ್ನಲ್ಲೂ ಕೂಡ ನೀವು ನೋಡ್ಬೋದು. ಹಾಗಿದ್ದಾಗ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಒಂದೆರಡು ತಿಂಗಳು ಚೆನ್ನಾಗಿರುತ್ತೆ ಧ್ಯಾನಾಭ್ಯಾಸ, ಅಥವಾ ಒಂದು ವಾರ ಎರಡು ವಾರ ಚೆನ್ನಾಗಿರುತ್ತೆ. ನಂತರದಲ್ಲಿ ಸಮಸ್ಯೆಗಳು ಪ್ರಾರಂಭ ಆಗ್ತವೆ. ಆ ಧ್ಯಾನದಲ್ಲಿ ಆ ಮನುಷ್ಯನಿಗೆ ಲಭ್ಯವಾಗ್ತಕ್ಕಂಥ ಅನುಭೂತಿಗಳು, ಆ ಸಕಾರಾತ್ಮಕ ಅನುಭೂತಿಗಳು ಲಭ್ಯ ಆಗೋದಿಲ್ಲ. ಆಜ್ಞಾಚಕ್ರದ ಪ್ರಕಾಶಮಾನತೆ ತಿಳಿಯೋದಿಲ್ಲ, ಅಲ್ಲಿ ಅಂಶಗಳು ಕೂಡ ಲಭ್ಯ ಆಗೋದಿಲ್ಲ. ಅದಕ್ಕೆ ದೇಹದಲ್ಲಿ ಬಾಧೆಗಳು, ರೋಗ ರುಜಿನಗಳು ಇತ್ಯಾದಿ ಸಮಸ್ಯೆಗಳು ಉಂಟಾಗಿರ್ತಕ್ಕಂಥದ್ದನ್ನು ನೀವು ಕಾಣ್ತೀರಾ. ಈ ರೀತಿಯಾಗಿ ಸಾವಿರಾರು ಲಕ್ಷಾಂತರ ಉದಾಹರಣೆಗಳನ್ನು ನಾವು ನೋಡ್ತೇವೆ. ಈ ರೀತಿಯಾಗಿ ಅನುಭವಿಸ್ತಿರ್ತಕ್ಕಂಥ ಲಕ್ಷಾಂತರ ಜನರನ್ನು ಕೂಡ ನಾವು ಕಾಣ್ಬೋದು. ಹಾಗಿದ್ದಾಗ ಈ ಒಂದು ಧ್ಯಾನಾಭ್ಯಾಸದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ದರೆ, ಅದು ಒಂದು 0.5% ಅಂದರೆ ಒಂದು 3 ಚಕ್ರಗಳ ಜಾಗೃತಿ ಆಗಿದ್ದರೆ ಅವ್ರಿಗೆ ಗೊತ್ತಿರುತ್ತೆ ಶಾರೀರಿಕ ಸ್ಥಿತಿಯನ್ನು ರಕ್ಷಿಸ್ಕೊಳ್ಳೋದು ಹೇಗೆ, ಮಾನಸಿಕ ಸ್ಥಿತಿಯನ್ನು ರಕ್ಷಿಸ್ಕೊಳ್ಳೋದು ಹೇಗೆ. ಮೂಲಾಧಾರ ಚಕ್ರ ಜಾಗೃತಿ ಆದರೆ ಸಾಕು, ಈ ರೀತಿಯಾದಂಥ ಒಂದು ದೇಹ ರಕ್ಷಣೆಗೆ, ಆತ್ಮರಕ್ಷಣೆಗೆ, ಜೀವರಕ್ಷಣೆಗೆ, ಹಾಗೆ ಜ್ಞಾನ ರಕ್ಷಣೆಗೆ, ಬುದ್ಧಿ ರಕ್ಷಣೆಗೆ, ಜೀವನ ರಕ್ಷಣೆಗೆ ಅವಶ್ಯವಾಗಿ ಕಾರ್ಯವನ್ನು ಮಾಡ್ತಾರೆ. ಏಕೆಂದರೆ ಅಲ್ಲಿ ಸಿದ್ಧಿ ಬುದ್ಧಿ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಗಣಪತಿಯ ಅನುಗ್ರಹ ಕೃಪೆಗೆ ನೀವು ಪಾತ್ರ ಆಗ್ತೀರಾ, ಅಪಾತ್ರ ಆಗ್ತೇವೆ. ಹಾಗಿದ್ದಾಗ ಆ ಒಂದು ದೇಹ ರಕ್ಷಣೆ, ಆತ್ಮರಕ್ಷಣೆ, ಮನಸ್ಸಿನ ರಕ್ಷಣೆ, ಜೀವನದ ರಕ್ಷಣೆ ಕೂಡ ಖಂಡಿತ ಸಾಧ್ಯ ಇದೆ. ಈ ಒಂದು 3 ಚಕ್ರಗಳ ಜಾಗೃತಿಯ ನಂತರದಲ್ಲೂ ಕೂಡ ಆ ಒಂದು ಆಧ್ಯಾತ್ಮಿಕ ಪ್ರಯಾಣ ಎಂಬತಕ್ಕಂಥದ್ದು ಸಾಧ್ಯ ಇದೆ. ಇದು ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಆಗ್ತಕ್ಕಂಥ ಘಟನಾವಳಿಗಳು. ಹಾಗಾದರೆ ಚೆನ್ನಾಗಿ ಜಾಗೃತಿ ಆಗಿದ್ರೆ, ಹೆಚ್ಚಿನ ಮಟ್ಟದಲ್ಲಿ ಜಾಗೃತಿ ಆಗಿದ್ರೆ ಆಗ ಮಾತ್ರ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯನಾ? ಅಥವಾ ಕುಂಡಲಿನಿ ಶಕ್ತಿ ಜಾಗೃತಿಯ ಪ್ರಾರಂಭದಲ್ಲಿ ನಿಮಗೆ ಗೊತ್ತಿರುತ್ತೋ ಗೊತ್ತಿರೋದಿಲ್ವೋ, ದೇವರನ್ನ ದೆವ್ವವನ್ನು ನಂಬ್ತಿರೋ ನಂಬೋದಿಲ್ವೋ, ಆ ಸಂದರ್ಭದಲ್ಲಿ ಕೂಡ ಧ್ಯಾನಾಭ್ಯಾಸವನ್ನು ನೀವು ಮಾಡಿದಂಥ ಸಂದರ್ಭದಲ್ಲಿ ಗಮನಿಸಿ, ವಾಯು ಎಂಬತಕ್ಕಂಥದ್ದು ನಮ್ಮ ಸುತ್ತಲಿದ್ದೂ ಕೂಡ ಅದು ಸ್ಪರ್ಶಕ್ಕೆ ನಿಲುಕುತ್ತೆ ವಿನ ನೋಟಕ್ಕೆ ನಿಲುಕುವುದಿಲ್ಲ. ಹಾಗಾಗಿ ಅಗಣಿತವಾಗಿ ನಾವು ಅಸಂಖ್ಯಾತ ರೂಪದಲ್ಲಿ ಬೇಕಾದಷ್ಟು ಸಾಕ್ಷ್ಯಗಳನ್ನು ನಾವು ಗಮನಿಸ್ತೇವೆ. ಆ ಸಾಕ್ಷ್ಯಗಳು ಯಾವುದು ಗೋಚರಕ್ಕೆ ಬರೋದಿಲ್ಲ, ಆದರೆ ಕಾರ್ಯವನ್ನು ಮಾಡ್ತಾವೆ. ಉದಾಹರಣೆಗೆ ಫೋನುಗಳು, ನಾನು ಇಲ್ಲಿದ್ದೇನೆ ಅಥವಾ ನೀವು ಎಲ್ಲೋ ಇದ್ದೀರಾ, ಅಥವಾ ನೀವು ಎಲ್ಲೋ ಇದ್ದೀರಾ, ನಿಮ್ಮ ಕುಟುಂಬದವರು ಎಲ್ಲೋ ಇದ್ದಾರೆ ಅಂದ್ಕೊಳ್ಳಿ. ಅಂಥವರಿಗೆ ದೇಶದಿಂದ ದೇಶದಿಂದ ದೂರ ಇರ್ತಕ್ಕಂಥವ್ರಿಗೆ ಒಂದು ಬೆಂಕಿಪಟ್ಟಣದ ಮೂಲಕ, ಅಂದರೆ ಫೋನಿನ ಮೂಲಕ ಮಾತಿನ ತರಂಗಗಳು ಹೋಗಿ ತಲುಪುತ್ತೆ. ಮಾತನಾಡ್ತೀರಿ ಅಂದರೆ ಅಲ್ಲಿಂದ ಅಲ್ಲಿವರೆಗೆ ನೀವು ಯಾವುದೋ ದಾರ ಕಟ್ಕೊಂಡಿಲ್ಲ ಅಥವಾ ಪದಗಳನ್ನು ಪುಸ್ತಕದಲ್ಲಿ ಬರೆದು ಹಾಳೆಗಳ ರೂಪದಲ್ಲಿ ಏನು ಕಳಿಸ್ತಾ ಇಲ್ಲ. ಹಾಗಿದ್ದು ಕೂಡ ಒಂದು ಫೋನಲ್ಲಿ ನೀವು ಮಾತಾಡ್ತೀರಿ ಅಂದರೆ ಅಗೋಚರವಾದಂಥ ಶಕ್ತಿ ಇದೆ, ಅಗೋಚರವಾಗಿ ಕಾರ್ಯವನ್ನು ಕೂಡ ಮಾಡುತ್ತೆ. ನಿಮ್ಮ ಮಿದುಳಿಗೆ ನಿಲುಕದ, ನಿಮ್ಮ ಬುದ್ಧಿಗೆ ನಿಲುಕದ, ನಿಮ್ಮ ಜೀವನಕ್ಕೆ ನಿಲುಕದ ಅಥವಾ ನಿಮ್ಮ ಅರ್ಥೈಸಿಕೊಳ್ಳುವುದಕ್ಕೆ ನಿಲುಕದಂತಹ ಕಾರ್ಯಗಳು, ಘಟನೆಗಳು ಎಂಬತಕ್ಕಂಥದ್ದು ಈ ಸೃಷ್ಟಿ ಜಗತ್ತಿನಲ್ಲಿ ನಡೆಯುತ್ತೆ ಎಂಬತಕ್ಕಂಥದ್ದು. ಪ್ರಸ್ತುತ ನೀವು ಫೋನುಗಳ ಆಚರಣೆಯನ್ನು ನೀವು ನೋಡಿದ್ರೆ ಫೋನುಗಳು ಕಾರ್ಯ ಮಾಡ್ತಕ್ಕಂಥ ವಿಧಾನವನ್ನು ನೀವು ನೋಡೋದ್ರನ್ನು ಕೂಡ ಪತ್ತೆ ಮಾಡ್ಬೋದು. ಒಂದು ಲ್ಯಾಪ್ಟಾಪಲ್ಲಾಗಿರಲಿ, ಕಂಪ್ಯೂಟರಲ್ಲಾಗಿರಲಿ, ಫೋನಲ್ಲಾಗಿರಲಿ, ಒಬ್ಬ ಮನುಷ್ಯನ ಇಮೇಜಸ್ ಎಲ್ಲಿಂದ ಯಾವುದೋ ಒಂದು ದೇಶದಲ್ಲಿರ್ತಾರೆ, ಈ ಒಂದು ದೇಶಕ್ಕೆ ಕಳಿಸ್ತಾರೆ ಅಂದರೆ ಆ ಮನುಷ್ಯನ ಫೋಟೋ ಆದರೂ ಬಂದಿದ್ದು ಹೇಗೆ ಅಲ್ವಾ? ಆ ಮನುಷ್ಯ ಒಂದು 5 ಅಡಿ 6 ಅಡಿ ಇರ್ಬೋದಾ? ಒಂದು 100 ಅಡಿ ಒಂದು 100-150 kg ಇರ್ಬೋದಾ? ಅಂಥ ಮನುಷ್ಯನ ಒಂದು ಫೋಟೋ ಅಲ್ಲಿಂದ ಇಲ್ಲಿವರೆಗೆ ಬರುತ್ತೆ ಅಂದರೆ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಪ್ರಕೃತಿಯಲ್ಲಿ ಬೇಕಾದಷ್ಟಿದೆ ಅಂತ ಅರ್ಥ ಅಲ್ವೇ? ಹಾಗಿದ ಮೇಲೆ ಆತ್ಮಗಳು ನಿಮಗೆ ಗೊತ್ತಾಗಲೇಬೇಕು, ಅದನ್ನು ನೀವು ನಂಬಲೇಬೇಕು ಅಂತ ಇಲ್ಲ. ಪ್ರಕೃತಿಲಿ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಅಗಣಿತ ರೂಪದಲ್ಲಿದೆ, ಅಸಂಖ್ಯಾತ ಭಿನ್ನ ಭಿನ್ನ ಸ್ಥಿತಿಗಳಲ್ಲಿ ಕೂಡ ಇದೆ. ಹಾಗಾಗಿ ನೀರು ಕೂಡ ಬಾಷ್ಪವಾಗಿ ಮೋಡಕ್ಕೆ ತಲುಪುತ್ತೆ. ಆದರೆ ಮಳೆ ಬರ್ತಕ್ಕಂಥದ್ದನ್ನು ಜನ ನೋಡ್ತಾರೆ ಹೊರತು ಅದು ಬಾಷ್ಪವಾಗಿ ಮೋಡವನ್ನು ಸೇರ್ತಕ್ಕಂಥದ್ದನ್ನು ಸಂಪೂರ್ಣವಾಗಿ ಗಮನಿಸೋದಿಲ್ಲ. ಆ ಬೇಸಿಗೆ ಬಂದಾಗ ಓ ಈ ರೀತಿಯಾಗಿ ಒಂದು ಬಾಷ್ಪ ಆಗೋಗ್ತಾ ಇದೆ ಅಂತ ಯಾವುದೋ ಒಂದು ಟೈಮಲ್ಲಿ ಗಮನಿಸ್ಬೋದು. ಇಲ್ಲದಿದ್ದರೆ ಅದ್ರ ಪಾಡಿಗೆ ಅದು ಕಾರ್ಯ ಆಗ್ತಾ ಇರುತ್ತಲ್ವಾ? ಹಾಗೆ ಪ್ರಕೃತಿಯಲ್ಲಿ ಅಗಣಿತ ಸ್ವರೂಪದಲ್ಲಿ ಕಾರ್ಯ ಆಗ್ತಾ ಇರುತ್ತೆ. ಮನುಷ್ಯನಿಗೆ ಗೊತ್ತಿದ್ರೆ ಮಾತ್ರ ಸತ್ಯ ಅಂತ ಅಲ್ಲ, ಮನುಷ್ಯನಿಗೆ ಗೊತ್ತಿರ್ತಕ್ಕಂಥದ್ದು ಕೂಡ ಸತ್ಯ ಇರುತ್ತೆ, ಗೊತ್ತಿಲ್ಲದೆ ಇರದದ್ದು ಕೂಡ ಸತ್ಯ ಇರುತ್ತೆ. ಹಾಗಾಗಿ ಆತ್ಮದ ಸ್ಥಿತಿಗತಿ ಯಾರಿಗೆ ಗೊತ್ತಿರೋದಿಲ್ಲ ಅಥವಾ ಅಗೋಚರವಾಗಿ ಕಾರ್ಯವನ್ನು ಮಾಡ್ತಕ್ಕಂತಹ ವಿಧಾನಗಳು ಯಾವುದು ಗೊತ್ತಿರೋದಿಲ್ಲ, ಅಂಥ ಸಂದರ್ಭದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ. ಆ ರೀತಿಯಾಗಿ ಏನಿಲ್ಲ, ಹೀಗೆ ಧ್ಯಾನ ಮಾಡಬೇಕು, ಹೀಗಾಗುತ್ತೆ, ದೇಹ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಬುದ್ಧಿ ಚೆನ್ನಾಗಿರುತ್ತೆ ಅಲ್ವಾ, ಅಥವಾ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ಹೀಗೆ ಮಾಡ್ಬೇಕು ಶಾಂತಿ ಸಿಗುತ್ತೆ, ಹೀಗೆ ಮಾಡ್ಬೇಕು ಪ್ರಕೃತಿ ಸಿಗುತ್ತೆ. ಪ್ರಕೃತಿ ಸೃಷ್ಟಿ ಮಾಡಿದವ್ರು ಯಾರು ಅಂತ ಕೇಳಿದ್ರೆ ಅದನ್ನು ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಪ್ರಕೃತಿನಲ್ಲಿ ಲೀನ ಆಗ್ಬೋದು, ಹಾಗಾಗ್ಬೋದು, ಹೀಗಾಗ್ಬೋದು ಅಂತ ಹೇಳ್ತಾರೆ. ಇರಲಿ, ಯಾವುದೇ ವಿಷಯಗಳು ಇದ್ದಂತಹ ಪಕ್ಷದಲ್ಲೂ ಕೂಡ ನೀವು ಧ್ಯಾನದ ವಿಭಾಗವನ್ನು ನೀವು ತೆಗೆದುಕೊಂಡಂತಹ ಪಕ್ಷದಲ್ಲಿ ಯಾರಿಗೆ ಅಗೋಚರ ಅಂಶಗಳ ಬಗ್ಗೆ ಜ್ಞಾನವಿಲ್ಲದೆ ಧ್ಯಾನಾಭ್ಯಾಸ ಮಾಡ್ತಾರೆ ಅವರು ನೋವಿಗೆ ಒಳಪಡ್ತಾರೆ. ಹಾಗಾಗಿ ಅವಶ್ಯವಾಗಿ ಗಮನಿಸಿ, ನೀವು ನಂಬಿಕೆಯನ್ನು ಇಡಿ ಅಥವಾ ನಂಬಿಕೆಯನ್ನು ಇಡದಿರಿ. ಆದರೆ ಭೂಮಿ ಮೇಲೆ ನೀವಂತೂ ಜೀವ, ನಿಮ್ಮ ಮೇಲೆ ನೀವು ನಂಬಿಕೆಯನ್ನಿಟ್ಟು ನಿಮ್ಮ ಸುರಕ್ಷೆಗೆ ಸಂಬಂಧಪಟ್ಟಂತೆ ಆ ಒಂದು ವಿಷಯಗಳು ನಿಮಗೆ ಪರಿಪಕ್ವವಾಗಿ ಗೊತ್ತಿಲ್ಲದಿದ್ದರೂ ಕೂಡ ಈ ರೀತಿಯಾಗಿ ಹಾನಿ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಎಂಬ ನಂಬಿಕೆಯಿಂದ ನಿಮಗೋಸ್ಕರ ನಿಮ್ಮ ಸುತ್ತ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೋಬೇಕು. ಏನು ಧ್ಯಾನಾಭ್ಯಾಸದ ಪ್ರಥಮ ಹಂತದಲ್ಲಿ ಅಥವಾ ನಾವು ಒಂದು ವರ್ಷ 2 ವರ್ಷ ಮಾಡಿಬಿಟ್ಟಿದ್ದೀವಿ, ಈ ರೀತಿಯಾಗಿ ಸಮಸ್ಯೆ ಆಗಿದೆ, ಈಗಲೂ ಕೂಡ ನಿರ್ಮಾಣ ಮಾಡ್ಕೋಬೋದು. ಹಲವು ವರ್ಷಗಳಾಗಿದೆ, ಈಗಲೂ ಕೂಡ ನಿರ್ಮಾಣ ಮಾಡ್ಕೋಬೋದು. ಆ ನಿರ್ಮಾಣವನ್ನು ಮಾಡಿಕೊಂಡು ಗಮನಿಸಿ, ನಿಯಮಿತವಾದಂತಹ ಧ್ಯಾನ, ನಿಯಮಿತವಾದಂಥ ಆಹಾರ, ನಿಯಮಿತವಾದಂತಹ ಪೂಜೆ, ನಿಯಮಿತವಾದಂತಹ ನಿದ್ರೆ, ನಿಯಮಿತವಾದಂಥ ವ್ಯಾಯಾಮವನ್ನು ನೀವು ಮಾಡಿದಂತಹ ಪಕ್ಷದಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲ, ಮಾನಸಿಕ ಸಮಸ್ಯೆಗಳು ಬರುವುದಿಲ್ಲ, ಬುದ್ಧಿಯ ಸಮಸ್ಯೆಗಳು ಕೂಡ ಬರೋದಿಲ್ಲ. ಹಾಗೆ ಬುದ್ಧಿ ಬೇರೆ ಮನಸ್ಸು ಬೇರೆ, ಬುದ್ಧಿ ಸಮಸ್ಯೆ ಬರೋದಿಲ್ಲ, ಜೀವನದ ಸಮಸ್ಯೆ ಬರೋದಿಲ್ಲ, ಹಾಗೆ ಜೀವನದಲ್ಲಿ ವೈಫಲ್ಯ ಕೂಡ ಉಂಟಾಗುವುದಿಲ್ಲ.
ಯಾಕೆ ಯಾವ ವೈಫಲ್ಯತೆಗೆ ಕಾರಣಗಳೇನಿದೆ ಆ ಕಾರಣಗಳನ್ನು ನೀವು ದೂರೀಕರಿಸ್ತೀರಾ. ಒಂದು ಆಹಾರ ಸೇವನೆ ವಿಧಾನದಲ್ಲಿ, ಮತ್ತೊಂದು ಧ್ಯಾನಾಭ್ಯಾಸದ ವಿಧಾನದಲ್ಲಿ, ಮತ್ತೊಂದು ನಿದ್ರಾಭ್ಯಾಸದ ವಿಧಾನದಲ್ಲಿ, ಮತ್ತೊಂದು ದೈವದ ಕೃಪೆ ಪ್ರಾಪ್ತಿಯಲ್ಲಿ. ಅಂದರೆ ಕಣ್ಣಿಗೆ ಏನು ಕಾಣೋದಿಲ್ಲ ಅವುಗಳಿಂದ ರಕ್ಷಣೆ ಮತ್ತು ಆಧ್ಯಾತ್ಮಿಕದಲ್ಲಿ ಪ್ರಗತಿ. ಏಕೆಂದರೆ ಆತ್ಮ ಜೀವಾತ್ಮ ಎಂಬತಕ್ಕಂಥದ್ದು ಏನಿದೆ ಅದು ಭಗವಂತನ ಸೃಷ್ಟಿಯ ವಿಧಾನದಲ್ಲಿ ಒಂದು ಪರಿಪಕ್ವವಾಗಿರ್ತಕ್ಕಂತಹ ಸ್ಥಿತಿ. ಹಾಗಾಗಿ ಆತ್ಮಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಬೇಕಂದ್ರೆ ಆ ಒಂದು ಪರಿಣಿತಿ ಪಾಮರರು ಯಾರೂ ಇಲ್ಲ ಜಗತ್ತಲ್ಲಿ, ಇದ್ದರೆ ಭಗವಂತ ಮಾತ್ರ. ಹಾಗಾಗಿ ಅವರಿಗೆ ಮಾತ್ರ ಈ ವಿಷಯ ಗೊತ್ತಿರೋದು. ಹಾಗಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಳ್ಳೋದ್ರಿಂದ ಅವರ ಬಲ, ಅನುಗ್ರಹ, ಕೃಪೆ ಎಂಬತಕ್ಕಂಥ ಲಭ್ಯ ಆಗುತ್ತೆ. ಯಾರು ಧ್ಯಾನಾಭ್ಯಾಸವನ್ನು ಮಾಡಿದ್ರೂ ಕೂಡ ಅವರು ಆರೋಗ್ಯ ಸ್ಥಿತಿಯನ್ನು ಉಳಿಸ್ಕೋಬೋದು. ಆ ಒಂದು ಆರೋಗ್ಯಪೂರ್ಣ ಸ್ಥಿತಿ ಏನಿರುತ್ತೆ ಅದು ಹದಗೆಡದಂತೆ ನೋಡ್ಕೋಬೋದು. ಅಡಿಯಿಂದ ಮುಡಿಯುವವರೆಗೂ, ಅಂದರೆ ತಲೆ ಕೂದಲಿನಿಂದ ಕಾಲಿನ ಬೆರಳಿನ ತುದಿಯವರೆಗೂ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಏನು ಪ್ರತಿಯೊಂದು ಕೂಡ ಮೂಳೆ, ಮಾಂಸ, ಮಜ್ಜ, ರಕ್ತ, ಚರ್ಮ ಪ್ರತಿಯೊಂದು ಕೂಡ ಏನು ಕ್ಲೀನ್ ಆಗುತ್ತೆ, ಎಲ್ಲ ಶುದ್ಧವಾಗುತ್ತೆ. ಆ ಸಂದರ್ಭದಲ್ಲಿ ಹಲವು ರೀತಿಯಾದಂಥ ಬಾಧೆಗಳಾಗ್ತವೆ, ವೇದನೆ ಆಗ್ತವೆ. ಆದರೆ ಸಕಾರಾತ್ಮಕ ಮಾರ್ಗಗಳನ್ನು ಅನುಸರಿಸದಿದ್ದರೆ, ಸಕಾರಾತ್ಮಕ ಮಾರ್ಗಗಳನ್ನು ಅನುಸರಿಸುತ್ತಾ ಎರಡೇ ಅಂಶಗಳು, ಯಮ ನಿಯಮ, ಈ ಎರಡು ಅಂಶಗಳ ಜೊತೆಗೆ ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಇದು ಕೂಡ ಬೇಕಾಗುತ್ತೆ. ಈ ಅಂಶಗಳು ಪಾಲಿಸ್ತಾ ನೀವು ಆಚರಣೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂಥ ಪ್ರಾರಂಭದಲ್ಲೂ ಕೂಡ ಯಾವುದೇ ಅನಾರೋಗ್ಯಕ್ಕೆ ತುತ್ತಾಗೋದಿಲ್ಲ, ಮಾನಸಿಕ ಸಮಸ್ಯೆಗೆ ಕೂಡ ತುತ್ತಾಗೋದಿಲ್ಲ. ಒಂದು ವೇಳೆ ಆ ರೀತಿಯಾಗಿ ಆಗಿದ್ರೂ ಕೂಡ ಆ ಪರಿಪಕ್ವತೆ ಎಂಬತಕ್ಕಂಥದ್ದು ಕುಂಡಲಿನಿ ಶಕ್ತಿಯಲ್ಲಿ ನಿರ್ಮಾಣ ಆಗಲಿಕ್ಕೆ ವರ್ಷಾಂತರ ಸಮಯ ಹಿಡಿಯುತ್ತೆ. ಯಾವ ಶಕ್ತಿಯನ್ನು ಕೂಡ ನಿಮಗೆ ಹಾಗೆ ಕೊಡೋದಿಲ್ಲ. ಒಂದೊಂದು ಚಕ್ರಗಳ ಜಾಗೃತಿಯಿಂದ ಅಗಣಿತ ಶಕ್ತಿ ಪ್ರಾಪ್ತಿಯಾಗುತ್ತೆ. ದೈವ ಕೃಪೆ, ಅಗಣಿತ ಅಲ್ಲ, ದೈವ ಕೃಪೆ ನಿಮಗೆ, ಹಲವಾರು ದೈವ ಶಕ್ತಿಗಳ ಕೃಪೆ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಲವು ಸಿದ್ಧಿ ಶಕ್ತಿಗಳು ನಿಮಗೆ ಲಭ್ಯ ಆಗುತ್ತೆ. ಅದನ್ನು ಸುಮ್ಮನೆ ಏನು ಕೊಡೋದಿಲ್ಲ, ಅವಶ್ಯವಾಗಿ ನಿಮ್ಮನ್ನು ಪರೀಕ್ಷೆಗೆ ಒಳಪಡಿಸ್ತಾರೆ. ಅವೆಲ್ಲವೂ ಕೂಡ ನೈಜವಾಗಿಯೇ ಘಟನೆ ನಡೀತಿಗೆ ಸಾಮಾನ್ಯ ಮನುಷ್ಯ ಜೀವನದಲ್ಲಿ ಏನು ಘಟನೆಗಳು ನಡೀತಾವೆ ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲೂ ಕೂಡ ನೈಜ ಘಟನೆಗಳು ನಡೀತಾವೆ. ಅಂತಹ ಸಂದರ್ಭದಲ್ಲಿ ಅವುಗಳೆಲ್ಲವನ್ನೂ ಕೂಡ ನೀವು ಪಾಸ್ ಮಾಡಬೇಕಾಗತ್ತೆ, ಆ ಪರೀಕ್ಷೆಗಳನ್ನು ಎದುರಿಸಬೇಕಾಗತ್ತೆ. ಅದರಲ್ಲಿ ನೀವು ಒಂದು ಫಲಿತಾಂಶ ಎಂಬತಕ್ಕಂಥದ್ದು ಏನಿದೆ ಅದರಲ್ಲಿ ಸಫಲತೆಯನ್ನು ನೀವು ಪಡೆದುಕೊಂಡ ನಂತರವೇ ನಿಮಗೆ ಆ ಒಂದು ಶಕ್ತಿ ಪ್ರಾಪ್ತಿಯಾಗ್ತಕ್ಕಂಥದ್ದು. ಅದಕ್ಕೆ ಸಾಕಷ್ಟು ಸಮಯ ಹಿಡಿಯುವ ಕಾರಣ ಆ ಸಂದರ್ಭದಲ್ಲಿ ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಸಾಕಷ್ಟು ಬರ್ತವೆ. ಹಾಗಾಗಿ ಆ ಯಾವ ಸಮಸ್ಯೆಗಳು ಕೂಡ ಬರಬಾರ್ದು. ಅಡಿಯಿಂದ ಮುಡಿಯವರೆಗೂ, ತಲೆ ಕೂದಲಿನಿಂದ ಹಿಡಿದು ಕಾಲು ಬೆರಳಿನ ಉಗುರಿನ ತುದಿ ಏನಿದೆ ಅಲ್ಲಿವರೆಗೂ ಕೂಡ ಅದು ಕ್ಲೀನ್ ಆಗಬೇಕಾದ್ರೆ ನನಗೆ ಯಾವುದೂ ಬಾಧೆ ಆಗಬಾರ್ದಂದ್ರೆ ಈ ಅವಶ್ಯಕ ಆಚರಣೆಗಳನ್ನು ಪ್ರತಿದಿನ ಆಚರಿಸುವುದರಿಂದ, ನಡ್ಕೊಳ್ಳೋದ್ರಿಂದ ಆ ಮನುಷ್ಯನಿಗೆ 100ರಲ್ಲಿ 75ರಿಂದ 80% ಬಾಧೆ ಆಗೋದಿಲ್ಲ. 20% ಅಂತೂ ಸ್ವಲ್ಪ ಬಾಧೆ ಇದ್ದೇ ಇರುತ್ತೆ. ಏಕೆಂದರೆ ರಕ್ತ ಕೂಡ, ರಕ್ತದ ಹನಿ ಕೂಡ ಶುದ್ಧ ಆಗುತ್ತೆ, ಚರ್ಮ ಕೂಡ ಶುದ್ಧ ಆಗುತ್ತೆ, ಉಗುರು ಕೂಡ ಒಡೆದೋಗ್ತಾವೆ, ಕಣ್ಣಿನ ರೆಪ್ಪೆಗಳು ಕೂಡ ಉದುರೋಗ್ತಕ್ಕಂಥದ್ದಿರುತ್ತೆ, ಒಡೆದೋಗ್ತಕ್ಕಂಥದ್ದಿರುತ್ತೆ, ಶುಷ್ಕ ಆಗೋದಿರುತ್ತೆ, ಕಣ್ಣಿನ ಚರ್ಮ ಕೂಡ ಶುಷ್ಕ ಆಗೋದಿರುತ್ತೆ. ಈ ರೀತಿ ಹಾಗೆ ಅದೆಲ್ಲ ಮತ್ತೆ ತೇವಾಂಶವನ್ನು ಪಡ್ಕೋಬೇಕು, ಸಕಾರಾತ್ಮಕತೆಯನ್ನು ಪಡ್ಕೋಬೇಕು, ರಕ್ತವನ್ನು ಶುದ್ಧ ಆಗಬೇಕು. ಈ ರೀತಿಯಾಗಿ ನೀವು ಗಮನಿಸಿದಂಥ ಪಕ್ಷ ಮೂಳೆಗಳು ಕೂಡ ಎಲ್ಲ ಬಲಿಷ್ಠ ಆಗಬೇಕು, ಶುದ್ಧ ಆಗಬೇಕು, ಅದರಲ್ಲಿ ಯಾವುದೇ ಹಾನಿಕಾರಕ ಅಂಶಗಳು ಉಳಿಬಾರ್ದು. ಆ ರೀತಿಯಾಗೆಲ್ಲ ಶುದ್ಧ ಆಗಬೇಕಂದ್ರೆ ಮನುಷ್ಯನಿಗೆ ಸಮಸ್ಯೆ ಆಗುತ್ತೆ. ಮನುಷ್ಯನಿಗೆ ಕೂರ್ಲಿಕ್ಕಾಗದೇ ಇರ್ಬೋದು, ನಿಲ್ಲಲಿಕ್ಕಾಗದೇ ಇರ್ಬೋದು, ನಿದ್ದೆಯನ್ನು ಮಾಡಲಿಕ್ಕಾಗದೇ ಇರ್ಬೋದು. ಈ ರೀತಿಯಾದಂಥ ಹೆಚ್ಚಿನ ಮಟ್ಟದ ಸಮಸ್ಯೆಗಳೇನು ಬರ್ತಾ ಅಂಥ ಸಮಸ್ಯೆ ಬರೋದಿಲ್ಲ. ಆದರೂ ಕೂಡ ಒಂದು 20ರಿಂದ 25% ಸಮಸ್ಯೆಗಳಂತೂ ಈ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಮನುಷ್ಯನಿಗೆ ಇದ್ದೇ ಇರುತ್ತೆ. ಅದರಿಂದಾಗಿ ದೈವಾಚರಣೆಯನ್ನು ನೀವು ಹೆಚ್ಚು ಹೆಚ್ಚು ಮಾಡಿದಂಥ ಪಕ್ಷದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಮಸ್ಯೆಗಳಿಂದ ಮುಕ್ತರಾಗಿ ಸಕಾರಾತ್ಮಕವಾಗಿ ಈ ಧ್ಯಾನಾಭ್ಯಾಸವನ್ನು ಅವಶ್ಯವಾಗಿ ಮಾಡ್ಬೋದು. ಎಲ್ಲಕ್ಕಿಂತ ದೇಹದಲ್ಲಿ ಸಮಸ್ಯೆಗಳಾದರೆ ಔಷಧಿ ಸೇವನೆಯನ್ನು ಮಾಡ್ಬೋದು. ಆದರೆ ಮನಸ್ಸಿನ ವಿಚಾರಗಳ ಜೊತೆ ಹೆಚ್ಚು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಪರೀಕ್ಷೆಗಳಲ್ಲಿ ಕಾರ್ಯವು ನಡೀತಕ್ಕಂಥದ್ದು. ಆ ಒಂದು ಯುದ್ಧದಲ್ಲಿ ಗೆಲ್ತಕ್ಕಂಥ ಮನುಷ್ಯನೇ ಈ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಪಾಸಾಗ್ತಾರೆ. ದೈವ ಪರೀಕ್ಷೆಯಲ್ಲಿ, ದೈವ ಒಡ್ತಕ್ಕಂಥ ಪರೀಕ್ಷೆಯಲ್ಲಿ ಪಾಸಾಗ್ತಾರೆ. ಹಾಗಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ನಿಯಮಿತ 5 ಅಭ್ಯಾಸಗಳನ್ನು ಅವಶ್ಯವಾಗಿ ನೀವು ಆಚರಣೆಯಲ್ಲಿ ಇಟ್ಕೊಳ್ಳಿ. ಫಿಟ್ ಆ್ಯಂಡ್ ಫೈನ್. ಈ ಕೆಲಸಗಳು ಕೂಡ ಭೌತಿಕ ಜೀವನದ ಕೆಲಸ ಕಾರ್ಯಗಳು ಕೂಡ ಆಗುತ್ತೆ, ಹಾಗೆ ಆಧ್ಯಾತ್ಮಿಕ ಪ್ರಗತಿ ಕೂಡ ಸಾಧ್ಯವಾಗುತ್ತೆ. ಇದಕ್ಕಿಂತ ಬಲ್ಲೆ ಬಲ್ಲೆ ಮತ್ಯಾವುದು ಬೇಕಾಗಿದೆ ಅಲ್ವಾ? ಎಲ್ಲ ಜೀವನದಲ್ಲಿ ಒಂದು ಸಕಾರಾತ್ಮಕ ಕಾರ್ಯಕ್ಕೆ ಇದು ಒಂದು ಅಡಿಪಾಯ. ಈ ಆಚರಣೆಯನ್ನು ಅವಶ್ಯವಾಗಿ ಮಾಡಿ ತಮ್ಮ ತಮ್ಮ ಆರೋಗ್ಯವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ರಕ್ಷಣಾ ಶೀಲ್ಡ್, ಆ ಒಂದು ಸುರಕ್ಷಾ ಚಕ್ರ ಅವಶ್ಯವಾಗಿ ನಿರ್ಮಾಣವನ್ನು ನೀವು ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಯಾವುದೇ ರೋಗ ರುಜಿನ ಬಾಧೆಗಳಿರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.